ಅವ್ರೇನಂದ್ರೆ ಒಬ್ಬ ಮೌಲ್ವಿ ಒಂದು ಯಾವುದೋ ಟಿವಿ ಸಂದರ್ಶನದಾಗ ಹೇಳಿದ್ರು, ಈ ನನ್ನ ಮಕ್ಕಳು ಹಿಂದೂಗಳೇನ ಲೀಡರ್ಗಳು ಅದಾರಲ್ಲ, ನಮ್ಮ ಓಟ್ ತಗೊಳಕ ನಾಟಕ ಮಾಡ್ತಾರ, ಇವ್ರೇನೋ ಮುಸಲ್ಮಾನ ಮುಂದಿನ ಜನ್ಮ ಯಾಕ, ಮುಂದಿನ ಜನ್ಮ ಇಸ್ಲಾಂದಾಗ ಇಲ್ಲ, ಇವ್ರು ಏನಾರು ಜನ್ನತಕ್ಕೆ ಹೋಗ್ಬೇಕಾದ್ರೆ ಹೀಗೆ ಬರ್ಬೇಕು, ಬಂದು ಒಬ್ಬ ಹಿಂದೂನ ಹೊಡೆದ್ರಂದ್ರೆ ಸೀದಾ ಜನ್ನತಕ್ಕೆ ಹೋಗ್ತಾರ, ಜನ್ನತದಾಗ ಎಪ್ಪತ್ತೆರಡು ಸುಂದರ ಮಹಿಳೆಯರು ಸ್ವಾಗತ ಮಾಡ್ತಾರ, ಕೈಕಾಲು ಒತ್ತಾರ, ಅತ್ಯಂತ ಸುಮಧುರವಾದಂತಹ ನದಿಗಳು ಹರಿತಾವ, ಹಿಂಗ ಕುಡಿದು ಕೂಡಲೇ ಸ್ಕಾಚ್ ಕುಡ್ದಂಗ ಆಗ್ತದೆ. ನೀವೆಲ್ಲ ತಿಳ್ಕೊರಿ, ಗಣೇಶ್ ಚತುರ್ಥಿಗೆ ನಾ ಚಾಲೂ ಮಾಡೀನಿ ಕರ್ನಾಟಕದಾಗ ಪ್ರವಾಸ. ಬೀದರ್ದ ಈಶಾನ್ಯ ಭಾಗದಿಂದ ಅಲ್ಲಿ ಗಣಪತಿಗೆ ನಮಸ್ಕಾರ ಮಾಡಿ ಚಾಲೂ ಮಾಡೀನಿ. ನಮ್ಮದು ಏನೂ ಮಂಡ್ಯ ಜಿಲ್ಲಾದಾಗ ಏನೂ ನನ್ನ ಅಸ್ತಿತ್ವವಿಲ್ಲ. ಬಿಜೆಪಿ ಮಹಾನ್ ಮಹಾನ್ ಲೀಡರ್ ಹೋದ್ರ ಮದ್ರಕ್ಕ ಎಂಟು ಸಾವಿರ ಮಂದಿ ಸೇರಿದ್ರು. ಯಾವಾಗ ಹೋಗ್ಯಾರ ಅಂದ್ರೆ ಅವ್ರು ಸಾಮೂಹಿಕ ಗಣಪತಿ ವಿಸರ್ಜನೆಗೆ ಹೋದಾಗ ಹೆಂಗಾದ್ರೂ ಎಂಟು ಸಾವಿರ ಸಾಮೂಹಿಕ ಇದ್ದಾಗ ಮಂದಿ ಕೂಡೇ ಕೂಡಿರ್ತಾರ. ಎಲ್ಲ ಗಣಪತಿ ಮುಂದೆ ಸಂಪೂರ್ಣ ಮಂದಿ ಇರುವುದಿಲ್ಲ. ಅವಾಗ ಕೂಡಿ ಏಳೆಂಟು ಸಾವಿರ ಭಾರೀ ಸ್ವಾಗತ. ಟಿವಿ ಒಳಗೂ ಒಂದಿಟ್ಟು ಟಿವಿ ಬುಕ್ಕಿಂಗ್ ಇರ್ತಾವ, ಮುದುಕಿರ್ತಾರೆ. ನೀವೆಲ್ಲ ಕೇಳಬೇಡ್ರಿ, ಟಿವಿ ಒಳಗೆ ಬಂದಿದ್ದೆಲ್ಲ ಸತ್ಯ ತಿಳ್ಕೊಬೇಡ್ರಿ. ಈ ಅಂಬೇಡ್ಕರ್ ಅವ್ರ ಬಗ್ಗೆ ಮೊನ್ನೆ ನಾನೇನೋ ಹೆಣ್ಮಗಳ ಬಗ್ಗೆ ಮಾತಾಡಿ ಅಂತ ಎಲ್ಲ ಬೋಗಸ್ ತಿತ್ತುತ್ತಾರೆ ನೋಡ್ರಿ. ಹಂಗ ಒಬ್ಬ ಈ ರಾಜ್ಯದ ಒಬ್ಬ ಇನ್ಫಾರ್ಮೇಶನ್ ಟೆಕ್ನಾಲಜಿ ಮಿನಿಸ್ಟ್ರು ಯತ್ನಾಳರು ಹಿಂಗ್ ಮಾತಾಡ್ಯಾರ ಅಂತ ಹೇಳಿ ತನ್ನ ಟ್ವೀಟ್ ಮಾಡ್ತಾನೆ. ಆದ್ರ ನಿನ್ನೆ ಹೈಕೋರ್ಟ್ನಾಗ ನಮ್ಮ ಇಡೀ ದೇಶದ ಇತಿಹಾಸನಾಗ ಅಟ್ರಾಸಿಟಿ ಕೇಸ್ ಹಾಕದಂತ ಒಬ್ಬ ವ್ಯಕ್ತಿಗೆ, ಏ ಯಾಕೋದಿರ್ತೀರಿ ಸುಮ್ಮನೆ ಸೌಂಡ್ ಅನ್ನು ಸುಮ್ ಕೂತ್ರೆ ತಾನೇ ಸೌಂಡ್ ಬರ್ತೈತಿ, ಸುಮ್ ಕುಂಡ್ರದಿಲ್ಲ, ಸುಮ್ಮನೆ ಜೈಕಾರ ಹಾಕ್ತಾರೆ ಒಳಗೆ. ನ್ಯಾಯಮೂರ್ತಿಗಳು ಮೊಬೈಲ್ ತರಿಸಿ ನೋಡಿದ್ರೆ ನಾ ಏನ್ ಮಾತಾಡೀನಿ ಅನ್ನೋದು. ನಾ ಅಲ್ಲಿ ಹೇಳಿದ್ದೇನಂದ್ರೆ ಬಂಧುಗಳೇ, ಸನಾತನ ಧರ್ಮದಲ್ಲಿ ಮೂರ್ತಿ ಪೂಜೆ ಮಾಡುವಂತ ಏನ್ ಧರ್ಮ ಇದೆ, ಒಬ್ಬ ಸಾಮಾನ್ಯ ದಲಿತ ದಲಿತ ಹೆಣ್ಮಗಳಿಗೂ ಸಹ ಪೂಜೆ ಮಾಡುವಂತ ಅಧಿಕಾರ ಇದೆ ಅನ್ನುವಂತ ಮಾತನ್ನ ಹೇಳಿದ್ದೆ. ಆದ್ರೆ ಅದನ್ನ ನಮ್ಮ ಬಿಜೆಪಿ ಒಬ್ಬ ಲಪುಟ, ಕಾಂಗ್ರೆಸ್ ಲಪುಟ್ರು ಕೂಡಿ ಅಧಿಕಾರ ಇಲ್ಲ ಅಂತ ಹೇಳಿ ಅದನ್ನ ಇನ್ನೂ ಏನೋ ಮಾಡ್ತಾ ಇರ್ತಾರೋ, ಇಂಗ್ಲಿಷ್ ಬರೋದಿಲ್ಲ ನಾವು ನೋಡ ನಮಗೆ ಎಡಿಟ ಮಾಡ್ಯಾರ. ಹೈಕೋರ್ಟ್ ನ್ಯಾಯಾಧೀಶರು, ಗೌರವಾನ್ವಿತ ನ್ಯಾಯಾಧೀಶರು ನೋಡಿದ್ರ ಅದನ್ನ ನೋಡ್ಕೊಂಡು ಪಟ್ಟಷ್ಟೇ ಕೊಟ್ಬಿಟ್ರು, ಏನೋ ಆಕ್ಷನ್ ಮಾಡಬಾರ್ದು ಅಂತ ಹೇಳಿ. ಸತ್ಯ, ನ್ಯಾಯ, ನೀತಿ, ನೀವು ಯಾರ್ಯಾರು ಕೂಡಿ ಏನ್ ಮಿಲಾಪಿ ರಾಜ್ಯದಾಗ ಮಾಡ್ಲಕತ್ತೀರಿ ನನ್ ತುಳಿಬೇಕಂತೇಳಿ ನಿಮ್ಗೇನು ಕಿಸಿಲಕ್ಕಾಗೋದಿಲ್ಲ. ಇಡೀ ರಾಜ್ಯದಾಗ ಸಣ್ಣ ಕೂಸಿಗೆ ಹೋಗ್ಕೇಳ್ರಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯಾರು ರಾಜ್ಯದ ಮುಖ್ಯಮಂತ್ರಿ?
ನಿಮಗೇನಾರ ಇವತ್ತು ರೊಕ್ಕ ಕೊಟ್ಟಿನ, ಡಾಬಾದಾಗ ದಾರು ಕುಡಿಸ್ಲಕ್ಕ ವ್ಯವಸ್ಥೆ ಮಾಡಿನ, ಏನಾರ ನಿಮ್ಗೆ ಐದೈದು ನೂರು ರೂಪಾಯಿ ಹಂಚಿನ, ನೀವಾದ್ರೂ ಪಾರ್ಟಿ ಪಕ್ಷ ಬಂದಿರ? ಯಾಕೆ ಬಂದಿರಂದ್ರ ಮುಂದಿನ ಮುಖ್ಯಮಂತ್ರಿ ಯಾರು ಮಾಡ್ಬೇಕು ಅನ್ನೋದು ಕರ್ನಾಟಕದ ಜನ ನಿರ್ಣಯ ಮಾಡ್ತಾರ, ಯಡಿಯೂರಪ್ಪ ನಿರ್ಣಯ ಮಾಡುದಿಲ್ಲ. ಈ ಜನ ಏನ್ ಹೇಳ್ತಾರೋ ಅವ್ರನ್ನೇ ಮುಖ್ಯಮಂತ್ರಿ ಮಾಡ್ಬೇಕಾಗ್ತೈತಿ, ಅದು ಹಾಗೆ ಆಗ್ತದೆ. ಯಾವುದೇ ಬೇಕಾದಷ್ಟು ಕೇಸ್ ಹಾಕ್ರಿ, ಎಪ್ಪತ್ತೊಂದು ಹಾಕ್ರಿ, ಎಪ್ಪತ್ತೆರಡು ಹಾಕ್ರಿ, ಶಂಬರ್ ಹಾಕ್ರಿ, ದೀಡ್ಸೆ ಹಾಕ್ರಿ. ನನ್ನ ಸಚಿವ ಏನ್ ನನ್ನ ಪ್ರಮಾಣ ವಚನ ದಿವಸ ಹೊಸ ಜೆ ಸಿ ಬಿ ಪೂಜೆ ಮಾಡಿನೇ ನನ್ನ ಸರ್ಕಾರ. ಹೊಸ ಜೆ ಸಿ ಬಿ ಮೂರು ಉದ್ದೇಶ ಅದಾವ. ಯಾರು ಹಿಂದೂ ಧರ್ಮದ ಮೆರವಣಿಗೆ ಮೇಲೆ ಕಲ್ಲು ಹಾಕ್ತಾರೆ, ನಮ್ಮ ದೇವಸ್ಥಾನಗಳಿಗೆ ಯಾರಾದ್ರೂ ಭಗ್ನ ಮಾಡ್ತಾರೆ, ಅವರ ಇಲ್ಲಿಗಲ್ಲಿ ಏನೇನ್ ಅದಾವ ಎಲ್ಲಾನು ಬುಲ್ಡೋಜರ್ ಜೆ ಸಿ ಬಿನೇ ಹಚ್ತೀನಿ. ಯಾರು ಭ್ರಷ್ಟ ರಾಜಕಾರಣಿಗಳು ಲೂಟಿ ಮಾಡ್ಯಾರಲ್ಲ, ಸಾವಿರಾರು ಕೋಟಿ ಮಾಡ್ಯಾರ, ದುಬೈದಾಗ ಮಾಡ್ಯಾರ, ಯಾವ ಮಸ್ಕತ್ನಾಗ ಮಾಡ್ಯಾರ. ಇಲ್ಲಿ ಲೂಟಿ ಮಾಡೋದು, ಇಲ್ಲಿ ರೈತನ ಮಗ ಅನ್ಕೋದು, ಅಲ್ಲಿ ಹೋಗಿ ಇಲ್ಲ ನೀ ರೈತನ ಮಗ ಇದ್ರೆ ಇಲ್ಲಿ ಹಾವೇರಿಗೆ ಒಂದ್ ಸಕ್ಕರೆ ಫ್ಯಾಕ್ಟ್ರಿ ಕಟ್ಬೇಕಾಗಿತ್ತಪ್ಪ. ಆ ದುಬೈದಾಗ ಹಡಗು ತಗೊಂಡಿಯಲ್ಲ, ದುಬೈದಾಗ ಇವರು ಅದಾರ ನಮ್ಮ ಅಲ್ಲಿ ರಾಜ ನಿಮ್ಗೆ ಒಳಗೆ ಕೊಡ್ತಾನ. ಅಂತವ್ರ ಭ್ರಷ್ಟರನ್ನ ಒತ್ತಾಟ ಹಿಡಿದು ಮನೆ ಕಳ್ಸೋದು. ಮೂರನೇದು ಶಿವಮೊಗ್ಗ ಏರ್ಪೋರ್ಟ್ ಸಾಬ್ರೆ ಮಾಡ್ಯಾರ. ಅವನು ಅವ್ನು ಇಲ್ಲಿ ಈ ಭಾಷಣ ಹೊಡಿತಾರ ನಮ್ಮ ಶಿವಮೊಗ್ಗ ಏರ್ಪೋರ್ಟ್ ಮಾಡಿದ ಯಾರೋ ಒಬ್ಬ ಸಾಬ, ಅವನ ಕಡೆ ಹೆಚ್ಚಿನ ರೊಕ್ಕ ತಗೊಂಡ ಪೂಜ್ಯ ತಂದೆಯವರ ಹಿರಿಯ ಮಗ, ಈ ಪೂಜ್ಯ ತಂದೆಯವರ ಕಿರಿಯ ಮಗ ರಾಜ್ಯಾಧ್ಯಕ್ಷ. ಮತ್ತೇನಾರು ಉಳಿತಿದ್ರು ಮನ್ಯಾಗ ಬೆಕ್ಕನಾಗಿ ಅವನಿಟ್ಟು ಪ್ರಧಾನ ಕಾರ್ಯದರ್ಶಿ ಮಾಡಿದ್ದು ಮುಗಿದು ಹೋಗ್ತಿತ್ತು. ನಾನು ತಿಳಿದು ಏನೂ ಇಲ್ಲ, ನನ್ನ ಮಗಂದು ನೀವೇನಾರು ಮಾಡ್ಲಿಲ್ಲ ಅಂದ್ರೆ ನಾನು ಬಿಜೆಪಿ ಕರ್ನಾಟಕದಾಗ ಮುಗಿಸ್ತೀನಿ ಅಂತ. ಈಗ ಯಾವ ಮಗನೂ ಮುಗಿಸ್ಲಕ್ಕಾಗೋದಿಲ್ಲ. ಹಿಂದೂ ಸಮಾಜ ಎದ್ದು ಕೂತೈತೆ. ಮದ್ದೂರ್ನಾಗ ಒಂದು ಲಿಂಗಾಯತರ ಮನೆ ಇಲ್ಲ, ಮಂಡ್ಯದಾಗ ಹಿಂದುತ್ವ ಇರ್ಲಿಲ್ಲ. ಇವತ್ತು ಗಣಪತಿ ಮ್ಯಾಗ ಹೆಂಗ ಅವ್ರ ಕಲ್ಲು ಹೋಗಿದ್ರು ಅಲ್ಲಿಯ ಸಮುದಾಯದ ನೋಡ್ರಿ, ಅಲ್ಲಿ ದಲಿತ ಸಮುದಾಯದವ್ರಿಗೆ ಆ ಮಸೂತಿ ಮುಂದೆ ಏನು ಅವರು ತೀರ್ಕೊಂಡಾಗ ಏನು ಒಯ್ಯು ಮುಂದ ಅವರಿಗೆ ತಮಟೆ ಬಾರಿಸ್ಲಕ್ಕ ಅಧಿಕಾರ ಇಲ್ಲ ದಲಿತರಿಗೆ. ಎಲ್ಲಿ ಮದ್ದೂರ್ನಾಗ ಗಣಪತಿ ಸುಮ್ಕೊಂಡ್ರಪ್ಪ, ಪ್ರತಾಪ್ ಸಿಂಹ ಅಂತ ಸುಮ್ಕೊಂಡ್ರ. ದಲಿತರಿಗೆ ಪಾರ್ಥಿವ ಶರೀರವನ್ನು ಒಯ್ಲಕ್ಕ ಇದು ಇಲ್ಲ, ತಮಟೆ ಬಾರಿಸಬಾರ್ದು, ಗಣಪತಿ ಹೋಗ್ಬಾರ್ದು. ಒಬ್ಬ ನೋಡ್ ಲೋಫರ್ ನನ್ನ ಮಗ ಒಬ್ಬ ಸಾಬ್ ಕೇಳ್ತಾನ, ಮಸೂತಿ ಮುಂದೆ ಯಾಕೆ ಗಣಪತಿ ಹೋಗ್ತೈತೆ? ಇದನ್ ಪಾಕಿಸ್ತಾನ ಮಗನೇ ಅಂದ್ರು.
ಅಲ್ಲೆಲ್ಲ ನಮ್ಮ ಅಂಬೇಡ್ಕರ್ ಅವರು ಮೂರ್ತಿ ಬಂದು ಸಾವಿರ ಬಾಳ ಅದಾರಿ, ಹೋಗ್ಬೇಡ್ರ ಅಂದ್ರು. ಏನ್ ಮಾಡ್ತಾರ ನೋಡ್ತೀನಿ ನಾನು. ಪಾಪ ಇಷ್ಟು ಪ್ರೀತಿಯಲ್ಲೇ ದಲಿತರು ನನ್ನ ಕರಿಲಾಕತ್ತಾರ, ಯಾಕೆ ಕರಿಲಾಕ? ಈಗ ಸಂಕಷ್ಟ ಟೈಮ್ದಾಗ ಯಾರು ಕರಿತಾರ ಅವರೇ ನನ್ನ ದೇವರು. ಏನ ಒಂದು ವಾತಾವರಣ ಕರ್ಸಿದ್ರು ದಲಿತರಿಗೆ ಹೆಣ್ಮಕ್ಳಿಗೆ ಬೇಡ, ದಲಿತರ ಹೆಣ್ಮಕ್ಳು ದೊಡ್ಡ ಇಶ್ಯೂ ಮಾಡ್ಬೇಕಂತಿದ್ರು. ಆದಾಗ್ಯೂ ಹಾವೇರಿಯ ದಲಿತ ಬಾಂಧವರು ಇವತ್ತು ನನ್ನಲ್ಲಿ ಕರೆಸಿ ಬಾಬಾ ಸಾಹೇಬರಿಗೆ ಆಹಾರ ಹಾಕಿ ನನಗ ಮಾಡ ನನಗ.